ಮನೆಯಿಂದ ಹೊರಬಂದು ಉತ್ಸಾಹದಿಂದ ಬೈಕ್ ಏರಿದ ನಾರಿಯರು, ಬಗೆ ಬಗೆಯ ವಿನ್ಯಾಸಗಳ ಸೀರೆ ತೊಟ್ಟು, ತಲೆಗೆ ಕೇಸರಿ ಪೇಟ ಸುತ್ತಿಕೊಂಡು ಧೈರ್ಯದ ಖಣಿಗಳಂತೆ ರಸ್ತೆಗೆ ಇಳಿದಿದ್ದು ನಾರಿಯರು ಹುಮ್ಮಸ್ಸಿನಿಂದ ರಸ್ತೆ ಬೀದಿ ಬದಿಗಳಲ್ಲಿ ಬೈಕ್ಗಳನ್ನು ಓಡಿಸಿದ್ರು. ಕೆಲವರು ಬುಲೆಟ್ ಸವಾರಿಯನ್ನ ಮಾಡಿ ಗಮನ ಸೆಳೆದ್ರು. ಇನ್ನು ಕೆಲವರು ಕಚ್ಚೆ ಹಾಕಿಕೊಂಡೇ ಬೈಕ್ ಓಡಿಸಿದ್ರು. ಹುಬ್ಬಳ್ಳಿಯಲ್ಲಿ ಕಂಡುಬಂದ ಈ ದೃಶ್ಯ ಪುರುಷರನ್ನು ಕೂಡ ನಾಚಿಸುವಂತಿತ್ತು. ಈ ಕುರಿತ ವರದಿ ಇಲ್ಲಿದೆ.
ನೆಚ್ಚಿನ ನಾಯಕರು, ಮಾಜಿ ಮಹಾಪೌರರು ಹಾಗೂ ಧಾರವಾಡ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಶ್ರೀ ಅನಿಲ್ ಕುಮಾರ್ ಪಾಟೀಲ್ ಅವರ ಜನ್ಮದಿನವನ್ನು ನವೆಂಬರ್ 27ರಂದು ಅಭಿಮಾನಿ ಬಳಗದಿಂದ ಭಾರೀ ಸಂಭ್ರಮದಿಂದ ಆಚರಿಸಲಾಗುತ್ತಿದೆ. ಜನ್ಮದಿನೋತ್ಸವದ ಅಂಗವಾಗಿ ಹುಬ್ಬಳ್ಳಿ ನಗರ ಮತ್ತು ಗ್ರಾಮೀಣ ಪ್ರದೇಶದ 500 ಬಡ ಮಹಿಳೆಯರಿಗೆ ಸೀರೆಗಳು ಹಾಗೂ ಆಯ್ದ ಫಲಾನುಭವಿಗಳಿಗೆ ಆಟೋ ರಿಕ್ಷಾ ವಿತರಿಸಲಾಗುತ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕಾಗಿ ವಿನಂತಿ.
Just move your head and legs. Come on. Everybody!
ಮಹಿಳೆಯರ ಮೇಲಿನ ದೌರ್ಜನ್ಯ ತಡೆಗೆ ಜಾಗೃತಿ ಮೂಡಿಸಲು Rotary Club of Hubballi Central ನೇತೃತ್ವದಲ್ಲಿ ಮಹಿಳೆಯರಿಂದ ಬೈಕ್ ರ್ಯಾಲಿ ಆಯೋಜಿಸಲಾಗಿತ್ತು. ನೂರಾರು ಮಹಿಳೆಯರು ಸಾಂಪ್ರದಾಯಿಕ ಉಡುಗೆ ತೊಟ್ಟು, ತಲೆಗೆ ಪೇಟ ಧರಿಸಿ ಉತ್ಸಾಹದಿಂದ ಭಾಗಿಯಾಗಿದ್ದರು. ರ್ಯಾಲಿಯು ನೋಡುಗರ ಕಣ್ಮನ ಸೆಳೆಯಿತು. ಬಿವಿಬಿ ಪ್ರವೇಶ ದ್ವಾರದ ಎದುರು ರ್ಯಾಲಿಗೆ ಹುಬ್ಬಳ್ಳಿಯ ಸೆಂಟ್ರಲ್ ಶಾಸಕ ಮಹೇಶ್ ತೆಂಗಿನಕಾಯಿ ಚಾಲನೆ ನೀಡಿದರು.
ಇವತ್ತಿನ ದಿನ ನಾವು ಆಲ್ ವುಮೆನ್ಸ್ ಬೈಕ್ ರ್ಯಾಲಿ ಆಯೋಜಿಸಿದ್ದೇವೆ. ಇದರ ನಮ್ಮ ಉದ್ದೇಶ ಏನು ಅಂದರೆ, ಹೆಣ್ಮಕ್ಳಿಗೆ ಅತ್ಯಾಚಾರ ಎಲ್ಲ ಶೋಷಣೆ ನಡೀತಾ ಇದೆ. ಅದಕ್ಕೋಸ್ಕರ ಒಂದು ಕೂಗು ನಾವು ಹುಬ್ಳಿನಲ್ಲಿ ಹೊರಡಿಸ್ತಾ ಇದ್ದೀವಿ. ನಾವು BVB ಕ್ಯಾಂಪಸ್ಸಿಂದ ಶುರು ಮಾಡಿದ್ದೀವಿ. ನಮ್ಮ ಥೀಮ್ ಇರೋದು ಸ್ಟಾಪ್ ವಯಲೆನ್ಸ್ ಎಗೇನ್ಸ್ಟ್ ವುಮೆನ್ಸ್.
ಹುಬ್ಬಳ್ಳಿ ಜನತೆಗೆ ನಾವು ಹುಬ್ಳಿ ರೋಟರಿ ಹುಬ್ಳಿ ಸೆಂಟ್ರಲ್ ವತಿಯಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಏನಕ್ಕೆ ಅಂದರೆ, ಇಲ್ಲಿ ನಾವು ಓದ್ತಾ ಇದ್ದೇವೆ, ಎಡ್ಯುಕೇಟೆಡ್ ಆಯಿತು, ಅನ್ಎಡ್ಯುಕೇಟೆಡ್ ಆಯಿತು, ಇನ್ನವರೆಗೂ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ನಡೀತಾನೇ ಇದೆ. ಸೊ ನಮ್ಮ ಕಡೆಯಿಂದ ಒಂದು ಸ್ಟೆಪ್ ಫಾರ್ವರ್ಡ್, ಇದು ಫಂಡ್ ರೇಸಿಂಗ್ ಇವೆಂಟ್ ಆದ್ದರಿಂದ ಎಲ್ಲರಿಗೂ ಒಟ್ಟಿಗೆ ತಗೊಂಡು ಬಂದು, ಅವ್ರ ಥೀಮ್ಸ್ ಎಲ್ಲ ತಗೊಂಡು, ಒಂದು ಫಂಡ್ ರೇಸಿಂಗಿಂದ ನಾವು ಒಂದು ಎರಡು ಮೂರು as much as possible self defence course ಮಾಡೋಣ ಅಂದ್ಕೊಂಡಿದ್ದೀವಿ. ಎಲ್ಲರೂ ಒಟ್ಟಾಗಿ ನಾವು ಹೆಣ್ಮಕ್ಳು ಮುಂದೆ ಬಂದು, ನಮ್ಮ ಹಿಂದೆ ನಮ್ಮ ಗಂಡು ಮಕ್ಕಳೆಲ್ಲರೂ ಸಪೋರ್ಟ್ ಮಾಡಿ, ಇದನ್ನ ಶೋಷಣೆನ ಕಡಿಮೆ ಮಾಡೋಣ. ನಮ್ಮ ಜಿಲ್ಲೆ ಆಯಿತು, ನಮ್ಮ ಕರ್ನಾಟಕದ ಜನತೆಯಿಂದ ಮತ್ತು ನಮ್ಮ ದೇಶದಲ್ಲಿ ಕಡಿಮೆ ಆಗಲಿ ಅಂತ. ಯಾಕಂದರೆ ಕ್ರೈಮ್ ರೇಟ್ ಜಾಸ್ತಿ ಆಗ್ತಾ ಇದೆ. ಅದಕ್ಕೋಸ್ಕರ ನಾವು Stop Violence Against Women theme ವತಿಯಿಂದ, ಆಮೇಲೆ Women on Wheels unstoppable force. ಯಾಕಂದ್ರೆ ನಾವೆಲ್ಲ ಹೆಣ್ಮಕ್ಳು ಒಟ್ಟಿಗೆ ಬಂದರೆ ತುಂಬ ಚೆನ್ನಾಗಿ ಇವೆಂಟ್ಸು ಮಾಡ್ಬೋದು, ಎಲ್ಲ ಸೇರಿಸಿ ಎಲ್ಲನೂ ನಲ್ಲಿಫೈ ಮಾಡ್ಬೋದು. ಅದೇ ಉದ್ದೇಶದಿಂದ ಮಾಡ್ತಾ ಇದ್ದೀವಿ.
ರೋಟರಿ ಕ್ಲಬ್ ಹುಬ್ಬಳ್ಳಿ ಆಯೋಜಿಸಿದ್ದ ಈ ಬೈಕ್ ರ್ಯಾಲಿಗೆ ವ್ಯಾಪಕ ಪ್ರತಿಕ್ರಿಯೆ ವ್ಯಕ್ತವಾಯಿತು. ನೂರಾರು ಮಹಿಳೆಯರು ಉತ್ಸಾಹದಿಂದ ಆಗಮಿಸಿ ತಮ್ಮ ಹೆಸರನ್ನ ನೋಂದಾಯಿಸಿಕೊಳ್ಳುತ್ತಿರುವುದು ಕಂಡುಬಂತು. ಬೈಕ್ ರ್ಯಾಲಿಗೂ ಮುನ್ನ ಕ್ಲಬ್ ಸದಸ್ಯರು ನೃತ್ಯ ಮಾಡಿ ಬಂದಂತಹ ಮಹಿಳೆಯರನ್ನ ಹುರಿದುಂಬಿಸಿದ್ದು ವಿಶೇಷವಾಗಿತ್ತು. ಹಲವು ಸಿನಿಮಾ ಹಾಡುಗಳಿಗೆ ಹೆಜ್ಜೆ ಹಾಕಿ ಸಂಭ್ರಮಿಸಿದ್ರು.
ಒಂದು ಕಾರ್ಯಕ್ರಮ ಇವತ್ತಿನ ಕಾರ್ಯಕ್ರಮ ಅಷ್ಟೇ ಅಲ್ಲ, ಇದನ್ನು ನಾವು ಪ್ರತಿ ವರ್ಷ ಮಾಡಬೇಕು ಅನ್ನೋ ಒಂದು ಆಲೋಚನೆಯೊಳಗೆ ಅದೇವಿ. ನೀವೆಲ್ಲ ನೋಡ್ತಿರ್ಬೋದು, ಇವತ್ತಿನ ದಿನ ಎಲ್ಲ ಹೆಣ್ಮಕ್ಳು ಬೇರೆ ಬೇರೆ ಡ್ರೆಸ್ ಹಾಕೊಂಡು ಎಲ್ಲ ರೀತಿಯಿಂದ ಬಂದಾರ. ಇದರಿಂದ ಒಂದೇ ಒಂದು ಸಂದೇಶ ನಾವೇನು ಕೊಡಕ್ಕೆ ಬಯಸತ್ತೇವೆ ಅಂದ್ರೆ, ನಾವೆಲ್ಲರೂ ಬೇರೆ ಬೇರೆ ಅದೇವಿ, ಆದ್ರೆ ನಮ್ಮದು ಉದ್ದೇಶ ಒಂದೈತಿ. ನಾವೆಲ್ಲರೂ ಸೇರಿ ಮಾಡಿದ್ರೆ ನಾವೆಲ್ಲರೂ ಆರಾಮಾಗಿರ್ತೀವಿ ಮತ್ತು ಎಲ್ಲರನ್ನೂ ಆರಾಮಿಡುವಂಥ ಕೆಲಸವನ್ನು ನಾವು ಇವತ್ತು ಮಾಡ್ತಾ ಇದ್ದೇವೆ. ಮಹಿಳಾ ಸಬಲೀಕರಣ ಅನ್ನೋದು ಬರೀ ಮಾತಿನಿಂದ ಅಷ್ಟೇ ಅಲ್ಲ, ಕೃತಿಯಿಂದನೂ ಆಗಬೇಕು. ನಾವೆಲ್ಲ ಕ್ಷೇತ್ರದೊಳಗೂ ನಾವು ಮುಂದೆ ಅದೇವಿ, ಬಟ್ ಅದನ್ನು ನಾವು ಎಲ್ಲರೂ ಒಪ್ಕೋಬೇಕಾಗೈತಿ. ನಾವು ಒಪ್ಕೊಂಡೇವಿ ಮತ್ತು ಆ ಒಂದನ್ನು ಸಬಲೀಕರಣವನ್ನು ಒಗ್ಗೂಡಿಸಲು ನಮ್ಮ ಹಿಂದೆ ಪುರುಷರು, ನಮ್ಮ ಜೊತೆಗೆ ಪುರುಷರು ಬಹಳಷ್ಟು ನಮಗೆ ಸಹಕಾರವನ್ನು ಕೊಡಾಕತ್ತಾರ.
ಒಟ್ಟಿನಲ್ಲಿ ಧಾರವಾಡದ ಟೆಕ್ ಫಾರ್ಮ್ವರೆಗೂ ನಡೆದ ರ್ಯಾಲಿಯಲ್ಲಿ ಮಹಿಳೆಯರು ಉತ್ಸಾಹದಿಂದ ಬೈಕ್ ಓಡಿಸುತ್ತಿದ್ದ ದೃಶ್ಯ ನೋಡುಗರನ್ನ ರೋಮಾಂಚನಗೊಳಿಸಿತು. ರಸ್ತೆಯ ಇಕ್ಕೆಲಗಳಲ್ಲಿ ಬೈಕ್ ರ್ಯಾಲಿಯನ್ನ ರಸ್ತೆ ತುಂಬಾ ನಿಂತು ಜನ ಕಣ್ತುಂಬಿಕೊಂಡ್ರು.